ನಡು ರಸ್ತೆಗೆ ಮರ ಉರುಳಿತ್ತು. ವಾಹನಗಳ ಸವಾರರಿಗೂ ಅಡ್ಡಿಯಾಗಿತ್ತು. ಪಾಲಿಕೆಗೆ ಫೋನ್ ಮಾಡಿ ಒಂದು ಗಂಟೆಯಾದರೂ ಯಾರೊಬ್ರು ಅತ್ತ ಸುಳಿಲೇ ಇಲ್ಲ. ಕೊನೆಗೆ ಅಲ್ಲಿ ಪೊಲೀಸರೇ ಫೀಲ್ಡ್ಗೆ ಇಳಿದಿದ್ರು.
ಎಳಿ ಎಳಿ, ಇನ್ನೂ ಜೋರಾಗಿ ಎಳಿ ಅಂತ ಪೊಲೀಸರೇ ಫೀಲ್ಡ್ಗಿಳಿದಿದ್ದಾರೆ. ಎಎಸ್ಐ, ಕಾನ್ಸ್ಟೇಬಲ್, ಕಚೇರಿ ಸಿಬ್ಬಂದಿ ಅಂತ ಎಲ್ಲರೂ ಕೈ ಜೋಡಿಸಿ ಮರ ತೆರವು ಮಾಡ್ತಾ ಇದ್ರೆ BBMP ಸಿಬ್ಬಂದಿ ಮಾತ್ರ ಆಫೀಸ್ನಲ್ಲೇ ಗಡದ್ ನಿದ್ದೆ ಮಾಡ್ತಾ ಇದ್ರು. ಮರ ಬಿದ್ದಿದೆ ಅಂತ ಹೇಳಿದ್ರು ಪಾಲಿಕೆ don't care. ಮರ ತೆರವುಗೊಳಿಸಿ ಸಂಚಾರಕ್ಕೆ ಸುಗಮಗೊಳಿಸಿದ ಪೊಲೀಸರು. ಮಳೆ ಇರಲಿಲ್ಲ, ಜೋರು ಗಾಳಿಯೂ ಇರಲಿಲ್ಲ. ಆದರೂ Bengaluru ಇನ ಪ್ಯಾಲೇಸ್ ರಸ್ತೆಯಲ್ಲಿ ಬೆಳ್ಳಂಬೆಳಗ್ಗೆ ಬೃಹತ್ ಮರ ರಸ್ತೆಗುರುಳಿತ್ತು. ಇದರಿಂದ ಫುಟ್ಪಾತ್ ಬಳಿ ಇದ್ದ ಗ್ರಿಲ್, ವಿದ್ಯುತ್ ಪೆಟ್ಟಿಗೆ ಜಖಮ್ಮಾಗಿತ್ತು. ಯಾವುದೇ ಪ್ರಾಣಹಾನಿ ಆಗಿಲ್ಲದೆ ಹೋದ್ರೂ ಇದರಿಂದ ಸಂಚಾರಕ್ಕೆ ತೊಂದರೆ ಆಗಿತ್ತು. ಕೂಡಲೇ ಸ್ಥಳಕ್ಕೆ ಬಂದ ಟ್ರಾಫಿಕ್ ಪೊಲೀಸರು BBMP ಕಂಟ್ರೋಲ್ ರೂಮ್ಗೆ ಸುದ್ದಿ ಮೂಡಿಸಿದ್ರು. ಘಟನೆ ನಡೆದು ಒಂದು ಗಂಟೆಯಾದರೂ ಪಾಲಿಕೆಯ ಯಾರೊಬ್ಬರೂ ಈ ಕಡೆ ಸುಳಿಲಿಲ್ಲ. ಕೊನೆಗೆ ಎಎಸ್ಐ ಸೇರಿದಂತೆ ಅಲ್ಲಿದ್ದ ಸಂಚಾರಿ ಪೊಲೀಸರೇ ಮರವನ್ನ ತೆರವುಗೊಳಿಸಿದ್ರು.
CID ಹತ್ರ ಮೌನೇಶ್ವರ ಬೆಳಗ್ಗೆ 8 ಗಂಟೆಯಲ್ಲಿ ಮರ ಬಿದ್ದಿದೆ. ಆ ಮರ ದೊಡ್ಡ ಮರ ಆಗಿರೋದ್ರಿಂದ ಯಾರು ಕ್ಲಿಯರ್ ಮಾಡೋಕ್ಕಾಗಿಲ್ಲ ಇದುವರೆಗೂ. ಇವಾಗ ನಾವೆಲ್ಲ ನಮ್ಮ ಸ್ಟಾಫ್ ಎಲ್ಲ ಸೇರಿಕೊಂಡು ನಾವು ಕ್ಲಿಯರ್ ಮಾಡಿದ್ದೀವಿ. ಕಬ್ಬನ್ ಪಾರ್ಕ್ ಟ್ರಾಫಿಕ್ ಅವರು ಮತ್ತು BSNL employees ಮತ್ತು ದರ್ಗಾಯಿಂದ ದೊಡ್ಡವರೆಲ್ಲ ಬಂದಿದ್ದಾರೆ. ಅವರೆಲ್ಲ ಸೇರಿಕೊಂಡು ನಾವು ಮರನ ಮುಕ್ಕಾಲು ಭಾಗ ಕ್ಲಿಯರ್ ಮಾಡಿದ್ದೀವಿ. ಟ್ರಾಫಿಕ್ಕಿಗೆ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ.
ಫೋನ್ ಮಾಡಿ ಹೇಳಿದ್ರು ಪಾಲಿಕೆಯವರು ಈ ಕಡೆ ತಲೆ ಹಾಕ್ಲಿಲ್ಲ. ಇದು ಸ್ಥಳೀಯರ ಆಕ್ರೋಶಕ್ಕೂ ಕಾರಣವಾಗಿತ್ತು.
ಅಷ್ಟವ್ರಿಗೆ BBMP ಬರಬೇಕಾಗಿತ್ತು, ಬಂದಿಲ್ಲ. ನಾವು ಪೊಲೀಸ್ನವರು ಇಬ್ಬರು ಸೇರಿಕೊಂಡು ಎಲ್ಲ ಕಾವು ಕಟ್ ಮಾಡಿದ್ದೀವಿ ಸರ್. ಪ್ರತಿ ಬಾರಿ ಬಂದಾಗ ಈ ಥರನೇ ಆಗೋದು, ಅದು ಜಲ್ದಿ ಬರೋಲ್ಲ. ಯಾವುದಕ್ಕೂ ಅವ್ರ ಡಿಪಾರ್ಟ್ಮೆಂಟ್ ಅವರು ಅಡ್ಜಸ್ಟ್ಮೆಂಟ್ ಮಾಡಬೇಕು ಸರ್.
ಮರ ಬಿದ್ರೆ ಫೋನ್ ಮಾಡಿ ಥಟ್ ಅಂತ ಬರ್ತೀವಿ ಅಂತ ಪಾಲಿಕೆ ಏನೋ ಹೇಳುತ್ತೆ. ಆದ್ರೆ ಪೊಲೀಸರೇ ಫೋನ್ ಮಾಡಿದ್ರು ಸ್ಥಳಕ್ಕೆ ಯಾರೊಬ್ಬರೂ ಬಂದಿಲ್ಲ. BBMP ಅಧಿಕಾರಿಗಳು, ಸಿಬ್ಬಂದಿ ಅದೇ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಾ? ಶಾಂತಮೂರ್ತಿ, TV9, Bengaluru.